ಹೊರಡೋದಾ?
Bye.
Bye.
I will go black car.
Okay, black.
ಕರ್ಕೊಂಡು ಹೋಗ್ತೀಯ ಸಮರ್ಥನ?
ಟೊರೊಂಟೋಗೆ ಬಿಟ್ಬಿಡಿ, ಟೊರೊಂಟೋಗೆ ಬಿಡಿ.
ಟೊರೊಂಟೋಗೆ ಬಿಡ್ತೀಯಾ?
ದಿನ.
Ready, all set, go.
ಮನೆಗೆ.
ಮನೆಗೆ. ನನ್ನ ಫೋನ್. ಏನಿದು ಸಮರ್ಥ, ಏನಿದು?
ನಾವು ಕೆನಡಾಗೆ ಹೊರಡೋಕ್ಕೆ ಮುಂಚೆ ಎಲ್ಲರ ಜೊತೆ ಒಂದು ಸಲ ಫ್ಯಾಮಿಲಿ ರೆಸ್ಟೋರೆಂಟ್ ಆದ ಫುರ್ಗೆ ಹೋಗಿದ್ವಿ ಜಯನಗರದಲ್ಲಿ. ಡಿಶಸ್ ಅಂತೂ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಯೂನಿಕ್ ಎಕ್ಸ್ಪೀರಿಯೆನ್ಸ್ ಆಗೋಯ್ತು, ಹಾಗೆ ಎಕ್ಸ್ಪೆನ್ಸಿವ್ ಕೂಡ ಇತ್ತು. ಸೊ ಎಲ್ಲ ಥರ ಡಿಶಸ್ನು ನಮ್ಗೆ ಏನೇನು ಇಷ್ಟ ಅನಿಸ್ತು ಫ್ಯಾಮಿಲಿ ಫುಲ್ಲು ಟ್ರೈ ಮಾಡಿದ್ವಿ. ಎಲ್ರಿಗೂ ಫುಲ್ಲು ಇಷ್ಟ ಆಯಿತು, ಫ್ಯಾನ್ ಆಗಿಬಿಟ್ರು. ಎಷ್ಟೇ ಫ್ಯಾನ್ಸಿ ರೆಸ್ಟೋರೆಂಟಲ್ಲಿ ತಿಂದರೂ ರೋಡ್ ಸೈಡ್ ಮಸಾಲೆ ಪುರಿ, ಚಾಟ್ಸು ಇವಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಅದನ್ನು ಮುಗಿಸ್ಕೊಂಡು ಸಂಜೆ ಹಾಗೆ ಆಮೇಲೆ ರಾಮೇಶ್ವರಂ ಕೆಫೆಗೆ ಬಂದು, ಸೊ ಅಲ್ಲಿ ಮೇನ್ ನನಗಂತೂ ಗೀ ಪುಡಿ ಮಸಾಲೆ ದೋಸೆ ಭಾಳ ಇಷ್ಟ. ಒಬ್ಬೊಬ್ಬರು ಒಂದೊಂದು ಡಿಶಸ್ ತಗೊಂಡ್ವಿ, ಹಾಗೆ ಎಲ್ಲದನ್ನೂ ಟ್ರೈ ಮಾಡ್ದಂಗೆ ಆಗುತ್ತೆ ಅಂತ. ಮೇಘ ಆನಿಯನ್ ದೋಸೆ ತೊಗೊಂಡು ಅವಳು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಆನಿಯನ್ ದೋಸೆ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ನನ್ನ ಫೇವ್ರೇಟ್ ಯಾವಾಗಲೂ ಮಸಾಲೆ ದೋಸೆನೇ ನಾನು ತೊಗೊಳ್ಳೋದು. ಎಲ್ಲ ಹೋದರೂ ಬೆಂಗಳೂರಲ್ಲಿ ನನ್ನ favourite, all time favourite dosa, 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 dosa. ತುಂಬಾ ಎಫರ್ಟ್ ಹಾಕಿ ಇವರು ಅದೇ ಥರ ಕಲರ್ ಮಾಡ್ಕೊಂಡು ಒಂದು ಗೊಂಬೆ ಥರ ನಿಂತು ನೋಡೋಕ್ಕೆ ಸಖತ್ ಖುಷಿ ಆಯಿತು. ರೂಮೆಲ್ಲ ಫುಲ್ ಮೆಸ್ಟಪ್ ಆಗಿದೆ ಪ್ಯಾಕಿಂಗ್ಗೆ. ಈಗ ಬೆಳಗ್ಗೆ 6:45, 7 ಗಂಟೆ ಆಗಿದೆ. ಸೊ ಎದ್ದು ಇನ್ನೇನೆಲ್ಲ ಪ್ಯಾಕ್ ಮಾಡ್ಕೋತಾ ಫೈನಲ್ ಸ್ಟೇಜ್ ಆಫ್ ಪ್ಯಾಕಿಂಗ್ ಎಲ್ಲ ಇದೆ. ಸೊ ಫೈನಲ್ ಹೊರಡೋ ಟೈಮು ಬಂದೇ ಬಿಡುತ್ತೆ. ಟೈಮ್ ಎಷ್ಟು ಬೇಗ ಹೋಯ್ತು ಅಂತ ಈಗ ಏನು ಗೊತ್ತೇ ಆಗಲ್ಲ.
ಇನ್ನೇನು ಇಂಡಿಯಾ ಟ್ರಿಪ್ ಆಲ್ಮೋಸ್ಟ್ ಈ ವರ್ಷದ ಎಂಡ್ ಆಗ್ತಾ ಇದೆ. ಬಂದಿದ್ದ ಕೆಲಸ ಆ್ಯಂಡ್ ಆಲ್ಸೋ ಅಂದ್ಕೊಂಡಿದ್ದಂಗೆ ನಾವು ದೇವ್ರ ದರ್ಶನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಅದೆಲ್ಲ ಚೆನ್ನಾಗಾಯಿತು. ಈಗ ಸೂಟ್ ಕೇಸ್ ಎಲ್ಲ ಒಂದೊಂದೇ ರೆಡಿ ಆಗ್ತಾ ಇದೆ. ಪ್ರಶಾಂತ್ ಯೂಶ್ವಲಿ ಪ್ಯಾಕ್ ಮಾಡ್ತಾರೆ. ನಾನು ಎಲ್ಲನೂ ತೊಗೊಂಡು ಬಂದು ಅವ್ರ ಹತ್ರ ಕೊಡ್ತೀನಿ, ಯಾಕೆಂದರೆ ಅವ್ರು ಅದೇ ನೀಟಾಗಿ ಪ್ಯಾಕ್ ಮಾಡ್ತಾರೆ ಅಂತ. ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ, ಬಟ್ ಮೇಜರ್ ಪ್ಯಾಕಿಂಗ್ ಅವರೇ ನೋಡ್ಕೊಂಡು ಮಾಡೋದು. ಲಾಸ್ಟ್ ಇಯರ್ ಆಗಿದ್ದ ಮಿಸ್ಟೇಕ್ ಆಗಬಾರ್ದು ಅಂತಲೇ ನಾವು ಎಚ್ಚರ ವಹಿಸೋದಕ್ಕೆ ಸ್ವಲ್ಪ ಇದನ್ನ ಎಲ್ಲ ಸುಟ್ಕೇಸಲ್ಲೂ ಸ್ವಲ್ಪ ಕಡಿಮೆನೇ ವೆಯ್ಟ್ ಈ ಸತಿ ಇಟ್ಕೊಂಡು ಹೋಗ್ತಿದ್ದೀವಿ. ಯಾಕೆಂದರೆ ಹೋದ ಸತಿ ಎಷ್ಟೊಂದು ನಾವು ಅಲ್ಲೇ ಡಂಪ್ ಮಾಡಿ ಹೋಗೋ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ಈ ಸತಿ ನೋಡ್ಕೊಂಡು ಪ್ಯಾಕ್ ಮಾಡ್ತಾ ಇದ್ದೀವಿ.
ಏನು ಮಾಡಿದ್ಯಲ್ಲ?
Extra pay up. So yes, ಈ ಸತಿ ಎಕ್ಸ್ಟ್ರಾ ಪೇ ಮಾಡಿ ಒಂದು ಸೂಟ್ ಕೇಸ್ ಕೂಡ ಎಕ್ಸ್ಟ್ರಾ ತೊಗೊಂಡು, ಯಾಕೆಂದರೆ ನಾವು ಮೂರು ಜನಕ್ಕೂ ಸೇರಿ ಒಂದು ಒಂದು ಸೂಟ್ ಕೇಸ್ ಕೊಟ್ಟಿದ್ರು, ಇನ್ನೂ ಬೇಕಾಗಬಹುದು. ಆ್ಯಂಡ್ ಅಫ್ಕೋರ್ಸ್ ಅಷ್ಟು ತುಂಬ್ತಾನೂ ಇದೆ. ಸೊ ಹಾಗಾಗಿ ಈ ಸತಿ ಎಕ್ಸ್ಟ್ರಾ ಪೇ ಮಾಡಿ ಮುಂಚಿತವಾಗಿ ಇನ್ನೊಂದು ಸೂಟ್ ಕೇಸು ತೊಗೊಂಡಿದ್ದೀವಿ. ಹಾಗೆಯೇ ಎಲ್ಲದರಲ್ಲೂ ಸ್ವಲ್ಪ ವೆಯ್ಟ್ ಕಡಿಮೆನೇ ಇರಲಿ ಅಂತ ನೋಡಿಕೊಂಡು ಪ್ಯಾಕ್ ಮಾಡ್ತಾ ಇದ್ದೀವಿ.
ಮನೇಲಿ ಮಾಡಿಕೊಟ್ಟಿದ್ದನ್ನ ಮರೀದಲ್ಲೇ ತೊಗೊಂಡು ಹೋಗೋದೇ ಒಂದು ದೊಡ್ಡ ಚಾಲೆಂಜ್. ಯಾಕೆಂದರೆ ಎಲ್ಲರೂ ಪ್ರೀತಿಯಿಂದ ಮಾಡಿಕೊಟ್ಟಿರ್ತಾರೆ. ಯಾವ್ದಾದ್ರು ಬಿಟ್ಟೋಗ್ಬಿಟ್ರೆ ಅಂದರೆ ಭಾಳ ಬೇಜಾರಾಗುತ್ತೆ, ಅಯ್ಯೋ ಬಿಟ್ಟೋಗ್ಬಿಟ್ರು ಅಂತ ಎಲ್ಲರೂ ಬೇಜಾರು ಮಾಡ್ಕೋತಾರೆ. ಅವ್ರು ಕೊಟ್ಟಿದ್ದೆಲ್ಲನೂ ಜ್ಞಾಪಿಸ್ಕೊಂಡು ತೊಗೊಂಡು ಹೋಗೋದೇ ಒಂದು ದೊಡ್ಡ ಚಾಲೆಂಜಪ್ಪ. ಏನೇನೋ ಲಾಸ್ಟ್ ಮಿನಿಟ್ ಏನಾರು ಒಂದು ಸ್ವಲ್ಪ ಅದು ಇದು ತರೋದಿದ್ದೇ ಇರುತ್ತೆ. ಅದ್ರ ಜೊತೆ ಹೊರಗಡೆ ಹೋಗಿದ್ವಿ ಅಂತ ಸುಮ್ಮನೆ ಬರೋಕ್ಕಾಗತ್ತಾ SS ಪುರಮಲ್ಲಿ?
ಲಾಸ್ಟ್ ಟೈಮ್ ಮೇಘ ಗೋಲ್ಗಪ್ಪ ತಿಂತಾ ಇದ್ದಾಳೆ. ಹೊರಡೋಕ್ಕೆ ಮುಂಚೆ ಏನೇನು ಬೇಕೆಲ್ಲ ಒಂದ್ಸಲ. ಸಮರ್ಥಿದ್ ನೋಡಿದ್ಯಾ? ಎಲ್ಲಿದ್ದೀವಿ?
Bye.
Hi.
ಇಷ್ಟ ಆಯ್ತಾ?
Yes. Bye.
ನೀ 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 ಅಂತ ಹೋಗೋಣ.
Yes. I think Dada bike, Amma bike, and Samad bike.
Okay.
Then
Samartha, ವಾಪಸ್ ಹೋಗಕ್ಕೆ ರೆಡಿನಾ?
Island.
ಏರ್ಪ್ಲೇನಲ್ಲಿ ಎಲ್ಲಿ?
Papa's
ವಾಪಸ್
car.
ಹ್ಞೂ, ಆಮೇಲೆ ಎಲ್ಲಿ?
ಅಪ್ಪಿ.
ತ್ರಿಸ್ಕುಲ್ಚು.
ಹ್ಞೂ ಸರಿ ಅಪ್ಪಿ.
Biscuit.
ಹ್ಞೂ, ಹೊರಡೋದಾ?
Bye.
All set, ಹೊರಟು ಯಾಕೆ ರೆಡಿ ಆಗಿದೆಯಾ?
Yes.
ಹಾಂ,
And then the star. Happy Dada fighting.
No fight,
Happy Dada fight.
no fight.
ಮೇಘರಪ್ಪ ಅಮ್ಮ ಹಿಂದಿನ ದಿವಸನೇ ಬಂದಿದ್ದರಿಂದ ಮತ್ತೆ ಹೊರಡೋ ದಿವಸ ಬರೋಕ್ಕಾಗಲಿಲ್ಲ. ಅವ್ರ ಚಿಕ್ಕಪ್ಪ ಬಂದಿದ್ದರು. ಸೊ ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು ಸೂಟ್ ಕೇಸ್ ಇಳ್ಸೋಕ್ಕೆ ಮಾಡೋಕ್ಕೆ. ಸೊ ಎಲ್ರಿಗೂ ಒಂದು ಸ್ವಲ್ಪ ಲೈಟಾಗಿ ಬೇಜಾರು ಕೂಡ ಆಗ್ತಾಯಿತ್ತು, ಅಯ್ಯೋ ಹೊರಟ್ಬಿಟ್ರೆ ಎಷ್ಟು ಬೇಗ ಟೈಮ್ ಆಗೋಯ್ತು ಅಂತ ಗೊತ್ತೇ ಆಗಲಿಲ್ಲ.
Dada.
ಹ್ಞೂ, ಇಲ್ಲೇ ಕೂತ್ಕೋ, ಕೂತ್ಕೋ ಒಂದು ಸೆಕೆಂಡ್.
ಅಲ್ಲ, ಒಂದು ಸ್ಟೀಲ್ ಬಾಟಲ್
ಹೊರಗಡೆ ಬಿಟ್ಟಿದ್ದೀವಿ
ಮೇಲೆ ಎಲ್ಲೂ ಇಲ್ವೇನೆ?
ಅಲ್ಲ,
ಗೊತ್ತಿಲ್ಲ, ಫುಲ್ ಹುಡುಕಿದ್ದೀನಿ.
ಊರಿಗೆ ತಗೊಂಡೋಗಿದ್ರಾ ಬೆಂಗಳೂರಿಗೆ?
ಅದು ಬೆಂಗಳೂರಲ್ಲೇ ಇಟ್ಟಿದ್ದು, ಬೆಂಗಳೂರಿಂದ ಇಲ್ಲಿಗೆ ತಂದ್ವಿ.
ಇಲ್ಲಿ ಟೇಬಲ್ ಮೇಲೆ ಇತ್ತು ಈಗ.
ಹೊರಗಡೆ ಎಲ್ಲೂ ತೊಗೊಂಡೋಗಿಲ್ಲ ತಾನೇ?
ಹೊರಗಡೆ ಇನ್ನೊಂದ್ಸಲ ಮೇಲೆ ನೋಡ್ತೀನಿ.
ಇಲ್ಲೇ ಅಂದ್ರೆ ಇದ್ರ ಮನೇಲಿ ಇರುತ್ತೆ. ಈಗ ಕೆಳಗಾಯ್ತು ಅಷ್ಟೇ.
ಇಲ್ಲೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು. ದೂರಪ್ಪ, ದೂರ ಇರು.
Oh
ನಮ್ಮ ಫೋನ್
ಮಾಡಕ್ ಮಾಡ್ತೀನಿ.
ಈಗ ಮಾಡಿದ್ದು ಒಂದು 2 ನಿಮಿಷ ಆಯ್ತು ಅಷ್ಟೇ.
ಹ್ಞೂ, ಮಾಡ್ತೀನಿ.
ಹೊರಡ್ತಾ ಇಲ್ಲ, ಹೊರಡ್ತಾ ಇದ್ದಾರೆ, ಇನ್ನೊಂದು 50 ನಿಮಿಷ ಆಗ್ತದೆ.
yeah. Tap tap.
ಬಾಯ್, ನಮಸ್ಕಾರ ಮಾಡ್ಬಾ.
ಹ್ಞೂ ಹೋಗು.
ಬಾ ಇಲ್ಲಿ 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 ಸಮರ್ಥ, ಈ ಸಮರ್ಥ.
ಹೋಗು. ಹ್ಞೂ, ಹೋಗು,
ಗೋವಿಂದ.
ಇಲ್ಲಿ ಗೋವಿಂದ ಮಾಡ್ಬಾ.
ನಮಸ್ಕಾರ ಮಾಡು.
ಹ್ಞೂ, ಗೋವಿಂದ ಮಾಡು ಇಲ್ಲಿ. ಹ್ಞೂ.
Govinda, Govinda.
ಹ್ಞೂ.
Tata Govinda.
Govinda.
Paracetamol ಒಂದು ಇಟ್ಕೊಂಡ್ಯಾ?
ಹ್ಞೂ, ಬಾಯ್ ಹೇಳ್ಬೇಡ ಸಮರ್ಥ.
ಬಾಯ್.
Bye.
ಒಂದು ಮೊಪ್ಪ ಕೊಡು. ಜಾಣ ಬಂಗಾರಿ, ಜಾಣ
ನನ್ನ ಫೋನ್ ಇಟ್ಕೊಂಡ.
ಹ್ಞೂ.
ಬಂಗಾರಿ, ಹೋಗ್ಬಾ.
ತಾತಂಗು ಬಾಯ್.
ತಾತಂಗೆ.
ತಾತಂಗೆ ಹೇಳು, ತಾತಂಗೆ.
ಇರು ಇರು.
ಹ್ಞೂ, ಬಿಡ್ಸು.
ತಾತಂಗೋ ಹಗ್ಗಿ.
ತಾತನ್ ಬಾಯಲ್ಲಿ ಹಗ್ಗಿ ಮಾಡು.
Bye.
ಪಪ್ಪಿ ಕೊಡು.
ಪಪ್ಪಿಕ.
ಅಯ್ಯೋ ಅಯ್ಯೋ ಅಯ್ಯೋ
ಅಯ್ಯೋ ಅಯ್ಯೋ.
ಅಯ್ಯಪ್ಪ, ಜಾಣ ಬಂಗಾರಿ, ಜಾಣ
ಹಗ್ಗಿ.
ಇರು, ಹೋಗುವಂತೀವೆಲ್ಲ ಲಗೇಜ್ ಹೋಗ್ಬೇಕಲ್ಲ.
ಬಂಗಾರಿ.
ಲಗೇಜ್ ಹೋಗ್ಬೇಕಲ್ಲ.
ಹ್ಞೂ, ಹೋಗಿ ಬರ್ತೀವಿ.
ಹ್ಞೂ, ಸೆಲ್ಫಿ.
ಅಂತಾರೆ, ಎಲ್ಲ ಗೇಟ್ ಹಾಕೋಬೇಕಾಗತ್ತೆ. ತಗೊಂಡಿದ್ರು ಅಲ್ಲಿ ಆ ಗಾಡಿ ಬರುತ್ತೆ.
ಆಯ್ತು.
ನಮ್ಮ ಬರ್ತೀವಿ.
ಹ್ಞೂ, ಆಯ್ತು.
ಶಿವಕನ್ಯಾ, ಬಾಯ್ ಬಾಯ್.
Bye bye.
Bye bye.
Happy journey Puttanna. Give me second.
ಆಗೋಯ್ತಪ್ಪ.
ಹ್ಞೂ,
ಏನು?
Bye.
ಇಲ್ಲ ಇಲ್ಲ, ಟೈಮ್ ಇದೆ.
ಹ್ಞೂ ಹ್ಞೂ ಹ್ಞೂ.
We go. We go.
ಏನು?
We go.
ಇದಿಡ್ಲಿಲ್ವಾ?
ಬರುತ್ತೆ ಬರುತ್ತೆ ಇರು.
ಇಡ್ತಾ ಇದೆ ಒಂದೊಂದೊಂದೇ.
We go. Where are you?
ಹೋಗಿ ಮಾಡ್ತಾನೆ ಅದೇ ನಾನು, ಅದು ಮುಖ್ಯ.
ಅಪ್ಪ, ತಾತ ಇಟ್ಕೋತಾರೆ ಇದು.
ತಿಳಿಸ್ತೇನೆ.
ಬಾಯ್ ಇಲ್ಲಿ.
ಅಲ್ಲಿ ಕೊಡ್ತಾರೆ, ಎತ್ಕೊಂಡು.
ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಅಲ್ಲಿಂದ. ಹಾರೈಕೆಗಳು, ಶುಭ ಹಾರೈಕೆ.
ಹಾಂ, ಆಲ್ the best ಎಲ್ರಿಗೂ.
ಹ್ಞೂ, ಹ್ಯಾಪಿ ಜರ್ನಿ.
ಅಪ್ಪ ಬರ್ತೀನಿ.
Okay, happy journey.
ಹ್ಞೂ, ಬರ್ತೀನಿ.
ಹ್ಞೂ.
ಹಾಂ,
Journey.
Thank you ಅಮ್ಮ.
ಆರಾಮಾಗಿ ತಲುಪಿ.
ಬರ್ತೀನಿ, ಹುಷಾರು.
ಹ್ಞೂ, ಆಯ್ತು.
Bye.
Bye.
Is
Wish happy journey.
Happy journey.
ಹ್ಞೂ, ಆಯಿತು, ಬಾಯ್.
ಬಾಯ್
ಬಾಯ್.
ಓಕೆ.
ಅಮ್ಮ, ಬರ್ತೀನಿ.
ಓಕೆ ಅಮ್ಮ. ಓಕೆ ಪ್ರಶಾಂತ್.
ಬಾಯ್.
ಆಯ್ತು, ಹುಷಾರಪ್ಪ ನೀವು.
ಹಾಂ.
I will go black car.
Okay, black.
ನಾವಂತೂ ನಮ್ಮೂರಿಗೆ ವಾಪಸ್ ಹೊರಡೋ ಸಮಯ ಎಷ್ಟು ಬೇಗ ಬಂತು ಅಂತ ಗೊತ್ತೇ ಆಗಲಿಲ್ಲ. ಈ ಸಲ ಅಂತೂ ತುಂಬ ಕ್ವಿಕ್ಕಾಗಿ ಹೊರಟ್ಬಿಡ್ತಪ್ಪ ಟೈಮ್. ಕೆನಡಾದಲ್ಲಿದ್ದಾಗಲಂತೂ ಒಂದು ತಿಂಗಳು ಎಷ್ಟು ಸ್ಲೋ ಆಗಿ ಹೋಗುತ್ತೆ ಅನಿಸುತ್ತೆ. ಆದರೆ ಇಂಡಿಯಾಗೆ ಬಂದರಂತೂ ಒಂದು ಸಲ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಒಂದು ತಿಂಗಳು ಯಾವಾಗ ಹೋಯ್ತು ಅಂತಲೇ ಗೊತ್ತಾಗಲ್ಲ.
Are you ready to go? School to ವಾಪಸ್ ಹೋಗೋಣವಾ? Let's go to preschool to.
Samarth, ಅಜ್ಜಿ ಮನೆಯಿಂದ ಬರಕ್ ಬೇಜಾರಾಯ್ತಾ?
ಚಲೋ.
ಅಜ್ಜಿ ಮನೆಯಿಂದ ಬರಕ್ ಬೇಜಾರಾಯ್ತಾ?
ಬೇಜಾರಾಯ್ತಾ ಅಜ್ಜಿನ್ ಬಿಟ್ಟು ಬರಕ್ಕೆ?
ಗೊತ್ತಾಗ್ಲಿಲ್ವಾ? ಮನೆಗೋದ್ಮೇಲೆ ಕೇಳ್ತೀಯಾ? ಇಲ್ಲ ಅಜ್ಜಿ ತಾತ.
ಎಲ್ಲಿ ಅಜ್ಜಿ ತಾತ?
Yeah.
ಏನ್ ಬಾಯ್ ಬಾಯ್ ಅಜ್ಜಿ ತಾತ. ಬಾಯ್ ಬಾಯ್ ಅಜ್ಜಿ.
ಬೇಜಾರಾಗಲ್ಲ, ಮತ್ತೆ ಬರೋಣ.
ಓಕೆ.
ಎಂಜಾಯ್ ಮಾಡಿದೆ ಟ್ರಿಪ್ನ?
Yes.
ಸೊ ಚೆಕ್ ಇನ್ ಎಲ್ಲ ಆಯ್ತು. ಈ ಸತಿ ಸ್ವಲ್ಪ ಹ್ಯಾಸಲ್ ಫ್ರೀ ಆಗೇ ಆಯ್ತು. ಹೋದ್ ಸತಿ ಟೆನ್ಷನ್ ಟೆನ್ಷನ್ ಆಗಿದ್ರಿಂದ ಈ ಸತಿ ಪ್ರಿಪೇರ್ ಆಗಿ ಬಂದಿದ್ರಿಂದ ಈಸಿಯಾಗಿ ಆಯ್ತು. ಚೆಕ್ ಇನ್ ಆಯ್ತು, ಇಮಿಗ್ರೇಷನ್ ಆಯ್ತು, ಮತ್ತೆ ಕ್ಯಾಬಿನ್ ಬ್ಯಾಗ್ಸ್ ಎಲ್ಲ ಚೆಕ್ ಇನ್ ಆಯ್ತು. ಈಗ ಏನಿದ್ರು ಗೇಟ್ಸ್ ಹತ್ರ ಹೋಗೋದೊಂದೇ ಬಾಕಿ ಇರೋದು.
ನಿದ್ದೆ ಒಂದು ಬರ್ತಾ ಇದೆ.
ಹಾ, ನಿದ್ದೆನೂ ಬರ್ತಾ ಇದೆ.
ನಿದ್ದೆ.
ಇನ್ನ 2:30ಗೆ ನಮ್ ಫ್ಲೈಟ್ ಇರೋದು.
ಜಾಸ್ತಿ ಏನಿಲ್ಲ, ಇನ್ನೊಂದು 2 ಅವರ್ಸ್ ಇದೆ ಅಷ್ಟೇ.
ಈಗ
2 ಅವರ್ಸ್ ಇದೆ.
ಇನ್ನ 2 ಅವರ್ಸ್ ಇದೆ. ಬಟ್ 2:30 ಅಂದ್ರೆ 1:30 ಬಿಡಕ್ ಶುರು ಮಾಡ್ತಾರಲ್ವಾ?
ಇನ್ನೊಂದು ಅವರ್ ಲೆಕ್ಕ. ಮಿಸ್ ಮಾಡ್ಕೋತಾ ಇದೆಯಾ?
ಮಿಸ್ ಮಾಡ್ಕೋತಾ ಇದ್ದೀನಿ. ಈ ಸತಿ ಟ್ರಿಪ್ ಒಂಥರ ಡಿಫ್ರೆಂಟ್ ಆಗಿತ್ತು. ಮಧ್ಯ ಬೇರೆ ಡೊಮೆಸ್ಟಿಕ್ ಟ್ರಿಪ್ ಮಾಡ್ಕೊಂಡ್ ಬಂದ್ವಲ್ಲ, ಸೊ
ಸ್ಟ್ರೈನು ಆಗಿದೆ.
ಈ ಸತಿ ಟ್ರೈನು ಆಗಿದೆ, ಚೆನ್ನಾಗೂ ಇತ್ತು, ಟ್ರೈನು ಆಗಿದೆ. ಬಟ್ ಮನೇಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಆಗ್ಲಿಲ್ಲ.
Samartha Santa Claus. No touch.
Go, go. Go sit. Is your Santa? ನಾನು ಕೂತ್ಕೊಳ್ಳ?
Okay, ಎಲ್ಲೋಣ?
ಕರ್ಕೊಂಡು ಹೋಗ್ತೀಯ ಸಮರ್ಥನ? ಓಕೆ, let's go.
ಟೊರೊಂಟೋಗೆ ಬಿಟ್ಬಿಡಿ, ಟೊರೊಂಟೋಗೆ ಬಿಡಿ.
ಟೊರೊಂಟೋಗ್ ಬಿಡ್ತೀಯಾ?
Yeah.
ಝೂಮ್ ಝೂಮ್ ಅಂತ.
Ready?
ಓಹೋಹೋ, ಈಗ ನನ್ನ ಬಿಟ್ಟಾಯ್ತು, ಈಗ ಡಾಡನ್ ಬಿಡ್ತೀಯಾ? ಟೊರೊಂಟೋಗ್ ತಲುಪಿಸ್ಬಿಡ್ತೀಯಾ?
Yeah, go. I hope This was Santa.
hmm.
ಅಲ್ಲಿ ಎಲಿಫೆಂಟ್ ಇದೆ ಇನ್ನ, ಎಲಿಫೆಂಟ್ ಇಲ್ಲಿ.
Where?
ಹೋಗೋಣ ತಡಿ.
ಕ್ರಿಸ್ಮಸ್ ಟೈಮ್ ಅಂತ ಹೇಳಿ ಎಲಿಫೆಂಟ್ಗೂ ಸ್ಯಾಂಟ ಥರ ಮಾಡಿಬಿಟ್ಟಿದ್ದಾರೆ ಏರ್ಪೋರ್ಟಲ್ಲೆಲ್ಲ. ಸೊ ಸಮರ್ಥ ತುಂಬ ಫ್ಯಾಸಿನೇಟಿಂಗಾಗಿ ಎಲ್ಲ ನೋಡ್ತಿದ್ದ. ಮಿಡ್ ನೈಟ್ ಆಗಿದೆ, ಆಲ್ಮೋಸ್ಟ್ ಲೈಕ್ 1, 1:30 ಆಗಿದೆ ಅನಿಸುತ್ತೆ. ಇನ್ನೇನು ನಾವು ಒಳಗಡೆ ಹೋಗಿ ಅತ್ಲಾಗೆ ಫ್ಲೈಟ್ ಒಳಗೆ ಹೋಗಿ ಮಲ್ಕೊಂಬಿಟ್ರೆ ಸಾಕು ಅನಿಸುತ್ತೆ. ಅಲ್ಲ, ಬರ್ಬೇಕಾದ್ರೂ ಅಷ್ಟೇ ಒಂಚೂರು ತೊಂದರೆ ಕೊಡಲಿಲ್ಲ. ಹೋಪ್ಫುಲಿ ಇವಾಗ್ಲೂ ಆರಾಮಾಗಿ ರೀಚ್ ಆಗ್ತೀವಿ ಅಂತ ನಂಬಿಕೆ ಇದೆ. ಈಗ ಒಂಚೂರು ಅಡ್ಜಸ್ಟ್ ಆಗಿದ್ದಾನೆ ಟ್ರಾವೆಲ್ಗೆ ಅವನು.
ನಿದ್ದೆ ಬರ್ತಾ ಇದೆಯಾ? ಸಿಟ್ಟು ಮಾಡ್ಕೊಂಬಿಟ್ಟ.
ಫ್ಲೈಟಲ್ಲಿ, ಏರೋಪ್ಲೇನಲ್ಲಿ ಮಲ್ಕೋತಾನಂತೆ.
ಹೌದಾ? ಅಲ್ಲಿವರೆಗೆ ಎದ್ದಿರ್ತೀಯಾ?
ಗೊರಕೆ ಹೊಡಿತಾ ಇದ್ದಾನೆ.
ಓ Samarth, you are my favourite.
ನಿದ್ದೆ ಟೈಮ್ ಆಗಿದ್ದರಿಂದ ಅಂತ ಅವ್ನು ಭಯಂಕರ ಹಠ ಮಾಡ್ತಾಯಿದ್ದ, ಹಿಂಸೆ ಕೊಡ್ತಾಯಿದ್ದ. ಅವನಿಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಿದ್ದೆ ಬರ್ತಿದೆ, ಫ್ರಸ್ಟ್ರೇಷನ್ ಆಗ್ತಿದೆ, ಇನ್ನೇನು ಮಾಡ್ತಾನೆ. ಇಬ್ಬರು ಒಂದೊಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಹೊಡ್ಸ್ಕೊತಾ ಇದೀವಿ ಅವನ ಕೈಲಿ. ಏನು ಮಾಡೋಕ್ಕೂ ಇಬ್ರಿಗೂ ತೋಚ್ಲಿಲ್ಲ. ಅವಳೊಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು ಹೊಡೆಸ್ಕೊಳ್ಳೋದು, ನಾನೊಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳೋದು ಹೊಡೆಸ್ಕೊಳ್ಳೋದು. ನಿದ್ದೆ ಮಾಡೋನು ನಿದ್ದೆ ಮಾಡಲ್ಲ, ಫ್ಲೈಟಲ್ಲೇ ಮಾಡ್ತೀನಿ ಅಂತಲೇ ಹೇಳ್ತಿದ್ದ. ಇನ್ನೇನು ಮಾಡೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೊರಡೋಣ. ಅಟ್ಲೀಸ್ಟ್ ಫ್ಲೈಟಲ್ಲಿ ಮಲ್ಕೊಂಡ್ರೆ ಲಾಂಗ್ ಫ್ಲೈಟ್ ಅಲ್ವಾ, ನೆಕ್ಸ್ಟ್ 10 ಅವರ್ಸ್ ನಮಗೆ ನೆದರ್ಲ್ಯಾಂಡಿಗೆ ಟೈಮ್ ಇರೋದು. ಸೊ ಅಟ್ಲೀಸ್ಟ್ ನೆದರ್ಲ್ಯಾಂಡ್ಸ್ಲಿ ರೀಚ್ ಆಗೋವರೆಗೂ ಅವ್ನು ಮಲ್ಕೊಂಡಿದ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ ಒಂದೊಂದು ಸಲ ಅಂತೂ.
ಬೋರ್ಡಾಗಿ ಕೊಟ್ಟು ನಾನು ಸಮಯ ಅಮ್ಮ.
Night.
ಏನದು?
What?
Photo ಇಷ್ಟ ಅಲ್ವಾ?
No, yellow.
ಮತ್ತೆ ರೆಡಿನಾ?
Ready, all set, go.
ಮನೆಗೆ.
ಮನೆಗೆ ವಾಪಸ್.
ಎಲ್ಲಿರುತ್ತೆ ನಾವು? ಸ್ಲೋಲಿ ಸಮರ್, ಸ್ಲೋಲಿ ಹೋಗು ಮಗು. ಯಾವುದು ಹೋಗು. ಲಗೇಜ್ ಇಟ್ಬಿಡ್ಲಾ? ಎಲ್ಲೋದೆ? ಹಾಕೋ, ಇದು ಹಾಕಬೇಕು ಹಿಂದಕ್ಕೆ. ಬಾಯ್ ಗೊರ್ಕೆ ಚೆನ್ನಾಗಿದೆ.
Hey, then.
ಅವನಿಗೆ ಬೋರ್ಡ್ ಹಾಕ್ತಿರಂಗೆ ಕಲರ್ ಮಾಡೋಕೆ ಕೊಟ್ಬಿಟ್ರು. ಅವ್ನಿಗೆ ಸಿಕ್ಕಾಪಟ್ಟೆ ಕಲರ್ ಇಂಟ್ರೆಸ್ಟು, ಹಾಗಾಗಿ ಕಲರ್ ಮಾಡ್ತಾನೆ ಕೂತ್ಬಿಟ್ಟೆ ರಾತ್ರಿ. ಇನ್ನೂ ಟೇಕ್ ಆಫ್ ಆಗೋಕ್ಕೆ ಟೈಮ್ ಇತ್ತು ಅಂತ. ಸೊ ಅಟ್ಲೀಸ್ಟ್ ಅವ್ನು ಟೇಕ್ ಆಫ್ ಆದಮೇಲೆ ನಿದ್ದೆ ಮಾಡ್ತಾನೆ ಅನಿಸುತ್ತೆ. ಸೊ ಆರಾಮಾಗಿರುತ್ತೆ. ನಾವು ಆರಾಮಾಗಿ ರೀಚ್ ಆದರೆ ಸಾಕು. ಒಂದು ಸಲ ಹೊರಟ್ಬಿಟ್ರೆ ಇಲ್ಲಿಂದ ಯಾವಾಗ ರೀಚ್ ಆಗ್ತೀವಿ ಮನೆ ಅಂತ ಅನ್ನಿಸ್ತಾ ಇರುತ್ತೆ. ಹೋಪ್ಫುಲಿ ಜರ್ನಿ ಆರಾಮಾಗಿದ್ದಷ್ಟು ನಮಗೂ ಅವನ್ನ ನೋಡ್ಕೊಳ್ಳೋದು ಭಾಳ ಸುಲಭ ಆಗುತ್ತೆ. ಸೊ ಇನ್ನೇನು ಆಮ್ಸ್ಟರ್ಡ್ಯಾಮ್ ರೀಚ್ ಆಗೋ ಟೈಮ್, ಅಲ್ಲೂ ಬೆಳಗ್ಗೆ ಟೈಮ್ ಆಗಿತ್ತು. ಸೊ ಸನ್ಸೆಟ್ ನೋಡೋಕೆ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾಯಿತ್ತು ಮೇಲ್ಗಡೆಯಿಂದ. ಸಮ್ಟೈಮ್ಸ್ ಈ ಥರ ಸಿಗಲ್ಲ, ಬಟ್ ಈ ಸಲ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆ ಫುಲ್ ಮೋಡದಲ್ಲಿ ತೇಲ್ಕೊಂಡು ಬಂದಂಗೆ ಆಗ್ತಾಯಿತ್ತು. ಇನ್ನೇನು ಆಮ್ಸ್ಟರ್ಡ್ಯಾಮ್ಗೆ ಲ್ಯಾಂಡ್ ಆಗ್ತಾಯಿದ್ವಿ. ಇಲ್ಲೇ ನಮಗೀಗ ಒಂದು 4 ಅವರ್ಸ್ ಲೇ ಓವರ್ ಇತ್ತು. ಸೊ ಎಲ್ಲ ಫ್ರೆಶ್ ಅಪ್ ಆಗಿ ಅವ್ನಿಗೂ ಏನಾರು ತಿನ್ನಿಸಿ ಮಾಡಿ ಹೊರಡೋ ನೆಕ್ಸ್ಟ್ ಫ್ಲೈಟಿಗೆ ರೆಡಿ ಆಗೋ ಹೊತ್ತಿಗೆ 4 ಅವರ್ಸ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಲ್ಲ. ಇದ್ರ ಮೇಲೆ ಸೆಕ್ಯೂರಿಟಿ ಚೆಕ್ ಇನ್ ಮಾಡಿಸ್ಬೇಕಿತ್ತು. ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಫುಲ್ ಕಲರ್ಫುಲ್ಲಾಗಿತ್ತು ಎಲ್ಲ ಕಡೆನೂ. ಎಲ್ಲೇ ನಾವು ಲೇ ಓವರ್ ತೊಗೊಂಡಿದ್ರು ತುಂಬ ಬ್ಯೂಟಿಫುಲ್ ಆಗಿರುತ್ತೆ.
ಸಮರ್,
And go.
ಎಲ್ಗೋಣ?
Yeah.
ನಡಿ,
Chalo.
ಚಲೋ. ಏನು ಮಾಡ್ತಿದ್ಯಾ? ಮಾಡು.
ಹೆಂಗದು ಮಾಡೋದು?
Ah!
ಕಚ್ತಾ ಡೈನು?
Yeah.
Close ಮಾಡ್ಬಿಟ್ಟಿದ್ಯಾ?
Yeah. Yeah.
ಏನಾಯಿತು?
It's not close.
ಆಗಿಲ್ವಾ?
Yeah. Yes.
Close ಆಯಿತಾ?
Yes.
ಯಾರ್ದಿದು ನ್ಯೂ ಡೈನೋ?
Ah.
ಏನಾಯಿತು?
Not close.
ಎಲ್ಲಿ ತೋರ್ಸು. ಕ್ಲೋಸ್ ಆಯಿತು.
Huh?
Close ಆಯಿತು.
Ah.
ಯಾರ್ದಿದು ನ್ಯೂ ಡೈನೋ?
A, B, C, D.
ಮನೆಗೆ ಹೊರಡಕ್ಕೆ ರೆಡಿನಾ?
No. Biscuit.
Pre school ಟೂಗಾ?
Yeah.
ಸೀದಾ ಅಲ್ಲಿಗೆ ಹೊರ್ಟೋಗೋದಾ?
No, it's down there.
ಹ್ಞೂ.
I know.
ಹ್ಞೂ.
ಆಮ್ಸ್ಟರ್ಡ್ಯಾಮಿಂದ ಬಂದ್ಬಿಟ್ಟು ನಮಗೇನು ಜಾಸ್ತಿ ದೂರ ಅಂತಿಲ್ಲ, ಒಂದು 7 ಅವರ್ಸ್ ಜರ್ನಿ ಇದೆ. ಸೊ 7 ಅವರ್ಸು ಸ್ವಲ್ಪ ಊಟ ತಿಂಡಿ ನಿದ್ದೆಲೇ ಅವನು ಟೈಮ್ ಪಾಸ್ ಮಾಡಿಬಿಟ್ಟ. ಹಾಗಾಗಿ ನಮಗೇನು ಅಂತ ಟ್ರಾವೆಲಿಂಗ್ ಈ ಸಲ ಏನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅವನು ಆಲ್ಮೋಸ್ಟು 22 ಅವರ್ಸ್ ನಮ್ಮ ಟೋಟಲ್ ಫ್ಲೈಟ್ ಜರ್ನಿಲಿ ಅವನು ಆಲ್ಮೋಸ್ಟ್ ಮಲ್ಕೊಂಡಿದ್ದ ಒಂದು 17 ಅವರ್ಸು. ಇಲ್ಲಂತೂ ಭಯಂಕರ ಸ್ನೋ ಆಗಿಬಿಟ್ಟಿದೆ ಆಗಲೇ ಲ್ಯಾಂಡಿಂಗ್ ಟೈಮ್ಗೆ.
ಮನೆಗೆ ಹೊರಟ್ವಿ. ಎಲ್ಲಿ ನಿನ್ನ ಗ್ಲೌಸ್ ಎಲ್ಲ?
Huh?
Gloves ಎಲ್ಲ ರೆಡಿನಾ?
Yeah.
ನಡಿ, ಮನೆಗೆ ಹೋಗೋಣ.
ನಮ್ಮ ಬ್ಯಾಗೇಜ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸಮರ್ಥನು ರೆಡಿ ಮಾಡ್ಕೊಂಡು, ಯಾಕೆಂದರೆ -22 ಇತ್ತು ಹೊರಗಡೆ. ಸೊ ಕೇರ್ಫುಲ್ಲಾಗಿರಬೇಕಾಗಿತ್ತು. ಹಾಗೆ ಸಖತ್ ಚಳಿ ಇರೋದ್ರಿಂದ ಈ ವರ್ಷ ನಾವು ಬೇಗ ಹೊರಡ್ತಾ ಇದ್ದೀವಿ. So see you guys in the next vlog. Thank you for watching guys. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗಲ್ಲಿ ಬೇಗ ಸಿಗ್ತೀವಿ.